ಏ ಹೊಸದೊಡ್ಡೆ, ಎಲ್ಲಿಗೆ ಹೋಗ್ತಾ ಇದ್ಯಾ?
ಈ ವರ್ಷ ಎಲ್ಲ ಬೇಡ, ನೀನೇನೋ ಹಾಯಾಗಿ ಮಗುನ ಬಿಟ್ಟು ಬಂದ್ಬಿಟ್ಟೆ. ಈಗ ಇನ್ಸ್ಪೆಕ್ಟರ್ ಬಂದು ನನ್ಗೆ ಅಟ್ಕಾಯಿಸ್ಕೋತಾನೆ, ನಾನು ಹೋಗ್ತಾ ಇದ್ದೀನಿ.
ಏ ಮಾವ ಮಾವ, ಇಷ್ಟ ದಿನ ಜೊತೆಗೆ ಬಾಳಿ ಬದುಕಿ ಕಷ್ಟದಲ್ಲಿ ನನ್ನ ಬಿಟ್ಟು ಹೋಗ್ತದ ನೀವು?
ಈಗ ಇನ್ಸ್ಪೆಕ್ಟರ್ ಬಂದು ಮಗುನ ಕೇಳಿದ್ರೆ ಎಲ್ಲಿಂದ ತರ್ತೀಯ, ಯಾರನ್ನ ತೋರಿಸ್ತೀಯ?
ಅಲ್ಲ ಮಗು ಮಗು
ನಿಮ್ಮ ಎಲ್ರ ಇದ್ದೀರಾ?
ಸಗಣಿನೂ ಇಲ್ಲೇ ಬೀಳ್ತು. ಏ
ಹಲೋ,
ಏನೋ ಮಾಡ್ತಿದ್ಯಾ ಒಳಗೆ?
ನಾನ ಅಣ್ಣ
ಬಾರ ಅವ್ರಿಗೆ, ಬಾರ ನಿನ್ನ. ಈ STD booth, ಆ ಸ್ಟ್ರೀಟ್ ಲೈಟ್ಸು, ಪೊಲೀಸ್ ಬ್ಯಾರಿಗೇಟು, ಆ ಪೋಸ್ಟ್ ಬಾಕ್ಸು, ಇದನ್ನೆಲ್ಲ ನೋಡ್ತಾ ಇದ್ರೆ ಪಕ್ಕ ಕಳ್ಳರು ಮನೆ ತರಾನೇ ಇದೆಯಲ್ಲಯ್ಯ. ಕಳ್ರೇನಾ ನೀವು?
ಕದ್ಕೊಂಬಂದಿದ್ದಲ್ಲ ಸರ್, ಸೆಕೆಂಡ್ ಹ್ಯಾಂಡು ಸರ್. ಕಳ್ಳರು ಅಂದ್ರೆ ಮನುಷ್ಯರ ತರ ಇರ್ತಾರ?
ಏನ್ ಕಿಂಡಲ್ಲ, ಸೊಂಟ ಮುರಿದಾಕ್ಬಿಡ್ತೀನಿ. ಎಲ್ಲ ಕಂಟಿನ್ಯೂಟಿ ಪಂಚ ಅವನೆಲ್ಲ ಆ ಸತ್ಯರಾಜು.
ಸತ್ಯರಾಜು ಅಂದ್ರೆ ಅವ್ರ ಯಾರು ಸರ್? ಎಲ್ಲೋ ಕೇಳ್ದಂಗಿದೆ.
ಅಯ್ಯೋ ನಿನ್ನ,
ನಂಗೆ ಗೊತ್ತಿಲ್ಲ ಸರ್, ನಂಗೆ ಗೊತ್ತಿಲ್ಲ.
ಯಾಕೆ ಇಷ್ಟು ಬೆದರ್ತಾ ಇದೀಯಾ? ಇಳ್ಸ ಕೈ. ಮಗು ಎಲ್ಲ?
ಗಾಡಿ ನಿಲ್ಸಲ್ಲ.
ಸತ್ಯರಾಜು ಎಲ್ಲಿದ್ದಾನೆ ಅಂತ ತೋರ್ಸು. ಅವನ್ ಪಕ್ಕದಲ್ಲಿ ಆ ಮಗು ಏನಾರು ಇಲ್ಲ ಅಂದ್ಕೋ. ನಡಿಯ ತೋರ್ಸು. ಹಾ,
ಅಪ್ಪ, ಈ ಆಟ ಚೆನ್ನಾಗಿದೆ ಅಪ್ಪ. ಈ ಆಟ ಇನ್ನೊಂದ್ಸತಿ ಆಟ ಆಡೋಣ.
ಮುತ್ತತ್ತೆ
ಎಲ್ಲ
ಇಲ್ಲ ಸರ್, ಬನ್ನಿ ಸರ್.
ಸ್ವಾಮಿಯೇ ಶರಣಮಯ್ಯಪ್ಪ.
ಮಗು ಮಲಗಿದೆ.
Very good. ನೀನ್ ಯಾಕೆ ಬೇರ್ತಾ ಇದೀಯಾ?
ಫ್ಯಾನಿನು ಕದ್ದಿಲ್ಲ ಸರ್.
ಏನ?
ಫ್ಯಾನಿನು ತಗೊಂಡಿಲ್ಲ ಸರ್. ಪಾಪ ಬಂತಲ್ಲ ಸರ್, ತಗೋತಿ ಸರ್. ಸದ್ಯಕ್ಕೆ ಶೆಕೆ ಆಗ್ತದೆ ಸರ್.
ಚೆನ್ನಾಗಿ ನೋಡ್ಕೋ.
ಹ್ಞೂ ಸರ್.
ಬರಯ್ಯ.
ನಾನ್ ಯಾಕೆ ಸರ್?
ಆ ಬಾ.
ನೀರು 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 ನೀರು.
ಅಪ್ಪ, ಇನ್ನೊಂದ್ಸತಿ ಆಟ ಆಡೋಣ.
ಹ್ಮ್.